ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ವಹಿಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗಿರುವಂತಹ ವಿಷಯಗಳು ನಿಮಗೂ ಗೊತ್ತು. ತುಂಬಾ ಜನರಿಗೆ ಲೈವಲ್ಲಿ ರಾಯರ ದರ್ಶನವನ್ನ ಸಹಿತ ಮಾಡಿಸಿದ್ದೀನಿ. ತುಂಬಾ ಖುಷಿಯಾಗಿದೆ ನನಗೆ. ನಾನು ಒಬ್ಳೇ ನೋಡಿರೋದಲ್ಲ, ಸ್ವಲ್ಪ ಜನರಿಗಾದ್ರು ಒಂದು ಇಪ್ಪತ್ತು ಇಪ್ಪತ್ತೆರಡು ಜನರಿಗಾದರೂ ಲೈವಲ್ಲಿ ಕ ರಾಯರ ದರ್ಶನವನ್ನ ಮಾಡಿಸಿದ್ದೀನಿ ಅನ್ನೋ ಹೆಮ್ಮೆ ಸಹಿತ ಇದೆ, ಖುಷಿ ಇದೆ ಜೊತೆಗೆ. ಹಾಗೆ ಈಗ ನಿಮಗೆ ತಡವಾಗಿ ನಾನು ನವರಾತ್ರಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ತಾಯಿ ಒಂಬತ್ತು ದಿನ ತಾಯಿ ದುಷ್ಟರನ್ನ ಸಂಹಾರ ಮಾಡುವಂತಹ ದಿ ದಿನವಾಗಿದೆ. ಹತ್ತನೇ ದಿನ ಸಂಭ್ರಮದಿಂದ ವಿಜಯೋತ್ಸವವನ್ನು ಆಚರಣೆ ಮಾಡುವಂಥ ದಿನ ಅವತ್ತು. ಹಾಗಾಗಿ ಈ ನವರಾತ್ರಿ ವಿಶೇಷತೆ ಏನು? ನವರಾತ್ರಿಯಲ್ಲಿ ತುಂಬಾ ಜನ ಹೇಳಿದ್ದಾರೆ, ಆ ಪೂಜೆ ಮಾಡಿ, ಈ ಪೂಜೆ ಮಾಡಿ, ಆಗ ಮಾಡಿ, ಈಗ ಮಾಡಿ, ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ. ನವರಾತ್ರಿಯಲ್ಲಿ ಏನೇನು ಮಾಡಬೇಕು, ಏನೇನು ಶ್ರದ್ಧಾಭಕ್ತಿಯಿಂದ ಮಾಡಬೇಕು, ಯಾವುದು ಮಾಡಿದ್ರೆ ಒಳ್ಳೇದಾಗತ್ತೆ ಅನ್ನೋ ಬಗ್ಗೆ ಎಲ್ಲ ಒಂದು ವಿಷಯಗಳನ್ನು ಪ್ರತಿಯೊಬ್ಬರು ನಮ್ಮ ಆತ್ಮೀಯರು ತಿಳಿಸ್ತಾ ಇದ್ದಾರೆ ಇದರಲ್ಲಿ ಅಲ್ವಾ. ಆದರೆ ಕೆಲವೊಂದು ಮನೆಯಲ್ಲಿ ಏನಾಗುತ್ತೆ ಅಂದರೆ ಇವತ್ತಿಗೂ ಯಾವುದನ್ನು ಮಾಡ್ತಾ ಇಲ್ಲ, ಮಾಡೋದು ಇಲ್ಲ. ಯಾಕೆ ಮಾಡೋದಿಲ್ಲ ಅಂದರೆ ಮುಂದೆ ನಡ್ಸ್ಕೊಂಡು ಹೋಗೋರಿಲ್ಲ. ನಾವೇನೋ ಇವತ್ತು ನವರಾತ್ರಿ ಪೂಜೆ, ನವರಾತ್ರಿ ಸಂಭ್ರಮ ಮಾಡ್ತೀವಿ, ಆದರೆ ನಾಳೆ ಬರುವಂಥ ಸೊಸೆಂದಿರು ಅಥವಾ ಮಗ ಮಾಡೋಕೆ ಸಾಧ್ಯ ಇದೆಯಾ ಅನ್ನೋದೆಲ್ಲ ಯೋಚನೆ ಮಾಡಿ ಆವಾಗ ಏನು ಮಾಡ್ತಾರೆ, ಮನೆಯಲ್ಲಿ ವಿಶೇಷವಾದಂಥ ಪೂಜೆ ಮಾಡೋದಿಲ್ಲ. ಇನ್ನು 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 ಕೆಲವ್ರ ಕಡೆ ನೋಡಿದ್ದೀನಿ ನಾನು, ಇನ್ನು ಹೇಗೆ ಮಾಡ್ತಾರೆ ಅಂದರೆ ಹಿರಿಯ ಮನೆತನದಿಂದ ಯಾರಾದರೂ ನವರಾತ್ರಿ ಪೂಜೆ ಮಾಡುವರಿದ್ರೆ ಆ ಒಂದು ಮನೆಯಲ್ಲಿ ನಡೆಯುತ್ತೆ. ಒಂಬತ್ತು ದಿನದ ನವರಾತ್ರಿ ನಡೆಯುತ್ತೆ. ಒಂಬತ್ತು ದಿನ ನವರಾತ್ರಿಗೆ ಹೇಗೆ ಈ ಪಿತೃಪಕ್ಷದಲ್ಲಿ ಹಿರಿಯ ಮನೆಗೆ ಹೋಗಿ ಪ್ರತಿಯೊಬ್ಬರು ಊಟ ಮಾಡ್ಕೊಬರ್ತಾರೋ ಹಾಗೆ ನವರಾತ್ರಿ ಪೂಜೆಯಲ್ಲೂ ಸಹಿತ ಹೋಗಿ ಪ್ರತಿಯೊಬ್ಬರು ಭಾಗವಹಿಸ್ತಾರೆ. ಹೀಗಿದೆ. ಹಾಗೆ ಈಗ ಎಷ್ಟೋ ಜನ ಪೂಜೆಯನ್ನ ಮಾಡದೇ ಇರೋರಿದ್ದಾರೆ. ಕೆಲವು ಕಡೆ ವಿಶೇಷತೆ ಏನು ಗೊತ್ತಾ, ಮನೆಯಲ್ಲಿ ಸಂಭ್ರಮದ ಪೂಜೆ ಮಾಡಲ್ಲ, ಬದಲಾಗಿ ಪೂಜೆ ಮಾಡ್ತಾರೆ. ಬದಲಾಗಿ ಏನ್ ಮಾಡ್ತಾರಂದ್ರೆ ಅವರ ಹತ್ತಿರದ ದೇವಿ ದೇವಸ್ಥಾನದಲ್ಲಿ ಸಂಭ್ರಮ ಇರುತ್ತೆ. ಅಲ್ಲಿ ಅವರಿಗೆ ಏನು ತಾಯಿಗೆ ಏನು ಕೊಡಬೇಕು, ಯಾವ ಪೂಜೆ ಕೊಡಬೇಕು ಎಲ್ಲ ಕೊಟ್ಟು ಅಲ್ಲೇ ಪೂಜೆ ಮಾಡಿಸಿ ಅಲ್ಲೇ ಪ್ರಸಾದ ತಗೊಬಂದ್ರೆ ಅವ್ರಿಗೆ ಮನಸ್ಸಿಗೆ ಸಮಾಧಾನ.
ಭಟ್ರ ಮುಖೇನ ಆಗತ್ತೆ, ಅರ್ಚಕರ ಮುಖೇನ ಅಲ್ಲ ಆಗುತ್ತೆ. ಆ ರೀತಿ ಮಾಡೋರು ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ನಾನು ನೋಡಿದ್ದೀನಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಂತೂ ತುಂಬಾ ಜನ ಎಲ್ಲ ದೇವಸ್ಥಾನಕ್ಕೆ ಏನು ಕೊಡಬೇಕು ಕೊಡ್ತಾರೆ, ಯಾವ ಪೂಜೆ ಮಾಡಿಸ್ಬೇಕು ಮಾಡ್ತಾರೆ. ಇದನ್ನ ಇಲ್ಲೂ ನೋಡಿದ್ದೀನಿ ನಾನು, ನಮ್ಮ ಉತ್ತರ ಕನ್ನಡ ಇದರಲ್ಲೂ ನನಗೆ ಆಜುಬಾಜು ಗೊತ್ತಿದ್ದು ರೀತಿಯಲ್ಲೂ ನಾನು ನೋಡಿದ್ದೀನಿ. ಯಾಕಂದ್ರೆ ಬೆಳಿಗ್ಗೆ ಎದ್ದು ದೇವ್ರ ಪೂಜೆಯನ್ನ ಮಾಡ್ತಾರೆ, ದೇವ್ರಿಗೆ ಏನು ನೈವೇದ್ಯಕ್ಕೂ ಇಡಬೇಕು ಇಡ್ತಾರೆ, ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಸಾಧ್ಯವಾದವರು ಹತ್ರ ಇದ್ರೆ ಒಂಬತ್ತು ದಿನಾನೂ ಹೋಗ್ತಾರೆ, ದೂರ ಇದ್ದವರಾದ್ರೆ ಮೊದಲನೇ ದಿನ ಅಥವಾ ಎರಡನೇ ದಿನ ಹೋಗಿ ಹಣಕಾಯನ್ನು ಮಾಡ್ಕೊಂಡು ಬಂದು ಆಮೇಲೆ ವಿಜಯೋತ್ಸವ ವಿಜಯದಶಮಿ ದಿನ ಹೋಗಿ ಬನ್ನಿಯನ್ನ ತಗೊಂಡು ಇದು ಮಾಡ್ಕೊಂಡು ಬರ್ತಾರೆ. ಈ ರೀತಿಯ ವಿಶೇಷ ಪೂಜೆಗಳು ಹೀಗಿರುತ್ತೆ ಪೂಜೆಗಳು. ಅದಕ್ಕೆ ನಾನು ಹೇಳುವಂಥದ್ದು ಏನಂದ್ರೆ, ತುಂಬಾ ಜನ ಮಾಡದೇ ಇದ್ದವರು ನವರಾತ್ರಿ ನನಗೆ ಇಬ್ಬರು ಎರಡು ಮೆಸೇಜ್ ಹಾಕಿದ್ದಾರೆ, ಮೇಡಮ್ ನಾವು ನವರಾತ್ರಿ ಹಬ್ಬನ ಆಚರಣೆ ಮಾಡೋದಿಲ್ಲ, ಏನು ಮಾಡಬೇಕು ಅದಕ್ಕೆ ಅಂತ ಹೇಳಿದ್ರು. ನಾನು ಹೇಳಿದೆ ವಿಡಿಯೋ ಮಾಡ್ತೀನಮ್ಮ ನಾನು ಅಂತಾನು ಹಾಕಿದ್ದೆ. ನವರಾತ್ರಿ ಪೂಜೆಯನ್ನ ಮಾಡದೇ ಇರೋರು ಅಂದ್ರೆ ನೀವು ಮಾಡದೇ ಇರೋದು ಗೊಂಬೆ ಕುಳಿಸೋದಿಲ್ಲ, ಕಳಸ ಇಡೋದಿಲ್ಲ ಅನ್ನೋರು ಸುಲಭವಾದಂಥ ಒಂದು ಇದನ್ನ ಹೇಳ್ತೀನಿ. ಏನಂದ್ರೆ ಒಂಬತ್ತು ದಿನ ದೀಪವನ್ನ ಹಚ್ಚುತ್ತೀರಲ್ವ ನೀವು, ಅಖಂಡ ದೀಪವನ್ನ ಕೆಲವರು ಒಂಬತ್ತು ದಿನ ಹಚ್ಚುತ್ತಾರೆ, ಒಂಬ ಕೆಲವರು ಮೂರು ದಿನ ಹಚ್ಚುತ್ತಾರೆ, ಕೆಲವರು ಐದು ದಿನ ಹಚ್ಚುತ್ತಾರೆ, ಇನ್ನು ಕೆಲವರು ಒಂದೇ ದಿನ ಹಚ್ಚುತ್ತಾರೆ. ಯಾಕಂದ್ರೆ ಕೆಲವ್ರಿಗೆ ಒಂಥರ ಭಯ ಇರುತ್ತೆ, ದೀಪ ಹಚ್ಚಿಬಿಟ್ಟು ಮನೆಯಲ್ಲಿ ಈಗ ಸಣ್ಣ ಸಣ್ಣ ಕುಟುಂಬ ಅಲ್ವಾ, ಎಲ್ಲರೂ ಗಂಡ ಹೆಂಡತಿ ಮಕ್ಕಳು ಎಲ್ಲ ಕೆಲಸಕ್ಕೆ ಹೋಗ್ತಾರೆ, ದೀಪ ಹಚ್ಚಿಬಿಟ್ಟು ಹೋಗ್ಬಾರ್ದು, ಜೊತೆಗೆ ಅದು ಆರ್ಬಿಟ್ರೆ ಏನ್ ಮಾಡ್ಲಿ, ಏನೆಲ್ಲ ಒಂಥರ ಇರುತ್ತೆ. ಅದಕ್ಕೆ ಕೆಲವರು ಸಂಕಲ್ಪವನ್ನು ಮಾಡ್ಕೋತಾರೆ, ಇಷ್ಟು ದಿವಸ ಅಷ್ಟೇ ನಾವು ದೀಪ ಹಾಕ್ತೀವಿ ಅಂತೇಳಿ. ಹಾಗೆ ದೀಪ ಅಂತೂ ಹಾಕೋದಿದ್ರೆ ಹಾಕಿ, ತೊಂದರೆ ಇಲ್ಲ. ಇನ್ನು ಕೆಲವರು ಏನ್ ಮಾಡ್ತಾರೆ, ನನ್ನ ಆಲೋಚನೆ ಪ್ರಕಾರ ನನ್ನ ಒಂದು ಇದ್ರ ಪ್ರಕಾರ ಹೋಗೋದಾದ್ರೆ ನೀವು ನವರಾತ್ರಿಯ ಅಷ್ಟೂ ನವರಾತ್ರಿಯಲ್ಲಿ ಯಾವ ದಿನ ಆದರೂ ಒಂದು ಆಯ್ಕೆ ಮಾಡ್ಕೊಳ್ಳಿ. ಬೇಡ ಅಂದರೆ ದುರ್ಗಾಷ್ಟಮಿ ದಿನ ಒಂದು ಆಯ್ಕೆಯನ್ನು ಮಾಡಿಕೊಂಡು ಯಾರಾದರೂ ಬಡವ ಮಕ್ಕಳಿಗೆ, ಇದೆ ಅನ್ನೋರಿಗಲ್ಲ, ಖಂಡಿತವಾಗಿಯೂ ಇದೆ ಅವರಿಗೆ, ಅವ್ರು ಇವತ್ತು ಹಾಕಂತಾರೆ ನಾಳೆ ಬೇರೆ ಬದಿಗಿಡ್ತಾರೆ, ಮತ್ತೊಬ್ರಿಗೆ ಕೊಡ್ತಾರೆ, ಅಂಥವ್ರಿಗೆ ಖಂಡಿತವಾಗಿಯೂ ಕೊಡಬೇಡಿ. ನೀವು ಕೊಟ್ಟಂಥ ಬಟ್ಟೆನ ಹಾಕಿ ಸಂಭ್ರಮಿಸುವಂಥ ಮಕ್ಕಳಿಗೆ ಕೊಡಿ. ಕನ್ಯೆ ಮುತ್ತೈದೆ ಕನ್ಯೆಗೆ ಕೊಡಿ, ಅಂದರೆ ಸಣ್ಣ ಮಕ್ಕಳಿಗೆ, ಕನ್ಯಾಕುಮಾರಿ ಅಂತಾರೆ ಅವರೆಲ್ಲವರ, ಅವರಿಗೆ ಅವರಿಗೆ ಕೊಡಿ. ಅದನ್ನು ಹುಡುಕಿ ಯಾರಿದ್ದಾರೆ ಅಂತ. ನಿಮ್ಮ ಹತ್ರ ಬಟ್ಟೆ ಕೊಡೋಕೆ ಸಾಧ್ಯನೇ ಇಲ್ವಾ, ಅವರನ್ನು ಕರೆದು ಊ ಅವ್ರನ್ನ ಕರೆದು ಒಂದು ಸಿಹಿಯಾದ ಊಟ ಕೊಡೋದಾದ್ರೂ ಕೊಡಿ, ಇಲ್ಲ ಸಿಹಿಯಾದ ಏನಾದರೂ ಪದಾರ್ಥ ಕೊಡಿ. ಕೊಟ್ಟು ಅವರಿಗೆ ಖುಷಿಯಾಗುವಂಥ ಅಂದರೆ ಬಳೆ, ರಿಬ್ಬನ್ನು, ಆಮೇಲೆ ಅಕ್ಕಿ ಕಾಯಿ ಎಲ್ಲ ಗೊತ್ತಲ್ವ ನಿಮ್ಗೆ, ಅದನ್ನೆಲ್ಲ ಕೊಟ್ಟು ಆ ಮಕ್ಕಳು ಏನು ಖುಷಿ ಪಡ್ತಾರೆ, ಒಂದು ಸ್ವೀಟು, ಒಂದಿಷ್ಟು ಚಾಕ್ಲೇಟು, ಅವಕ್ಕೊಂಥರ ಖುಷಿ ಅದನ್ನೆಲ್ಲ ಕಂಡಾಗ, ಏ ತುಂಬ ಚಾಕ್ಲೇಟ್ ಕೊಟ್ರಪ್ಪ ಅಂತ ಖುಷಿ. ಇದನ್ನೆಲ್ಲ ಹಾಕಿ ಆ ಮಗುವಿನ ನಿಮ್ಮನೆ ಕರೆದು ಅರ್ಶಿನ ಕುಂಕುಮ ಹಚ್ಚಿ ಆ ಮಗುವನ್ನ ಸಂತುಷ್ಟಿಪಡಿಸಿ. ಅಷ್ಟು ಮಾಡಿದ್ರೆ ಸಾಕು. ದುರ್ಗೆ ಅವಳು ಅವಳು ಆ ಒಂದು ವೇಳೆಯಲ್ಲಿ ನಮ್ಮ ಮನೆಗೆ ನಾವು ಕರೆದಿರುವಂಥ ದುರ್ಗೆ, ಆ ದುರ್ಗೆಯನ್ನ ಖುಷಿಪಡಿಸಿ ಕಳಿಸಿ ಸಾಕು. ಇಷ್ಟು ಮಾಡಿ, ಇಷ್ಟು ಮಾಡದೇನೆ ಬೇಡ. ಇಲ್ಲ ದುರ್ಗಾಷ್ಟಮಿಗೆ ಆಗಲ್ಲ, ಬಾಕಿ ಯಾವ ದಿನ ಬೇಕಾದ್ರೂ ಮಾಡಿ. ಆದರೆ ದುರ್ಗಾಷ್ಟಮಿ ಬಹಳ ಒಳ್ಳೇದು. ದುರ್ಗೆ ಪೂಜೆ, ದುರ್ಗಿ ಆ ಮಕ್ಕಳನ್ನ ಕರೆದು ದುರ್ಗಿ ಅಂತಾರೆ ಅವರು. ಇವತ್ತಿನ ದುರ್ಗಿ, ನಮ್ಮನೆಗೆ ದುರ್ಗಿ ಬಂದರು ಅಂತ ಅಂತಾರೆ. ಸಾಧ್ಯ ಆದರೆ ಆವತ್ತು ಕೊಟ್ಟರೆ ತುಂಬ ಒಳ್ಳೆಯದು. ಆ ರೀತಿಯಾಗಿ ಮಾಡಿ. ಇಲ್ಲ ನಮ್ಮ ಹತ್ರ ವ್ಯವಸ್ಥೆ ಇದೆ, ಮಗುಗೆ ಬಟ್ಟೆ ತರ್ತೀವಿ, ಊಟಕ್ಕೆ ಮಾಡಾಕ್ತೀವಿ, ಮಾಡಾಕಿ, ಏನು ತೊಂದರೆ ಇಲ್ಲ. ಆದರೆ ಒಂದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ, ನೀವು ಒಂದೇ ಮಗು ಕೊಡೋದಾದರೆ ಒಂದು ಮಗುವಿನಷ್ಟೇ ಕರೆಸ್ಕೊಳ್ಳಿ. ಅದ್ರ ಬದಲಾಗಿ ನಿಮಗೆ ಎರಡು ಮಕ್ಕಳಿದ್ದಾರೆ, ಅಕ್ಕಪಕ್ಕ ಮನೆ ಗೊತ್ತಾಗಿದೆ, ಗೊತ್ತಾದ್ಮೇಲೆ ಆ ಮಗು ಜೊತೆಗೆ ಬಂದ್ಬಿಟ್ಟಿದೆ. ಆ ಮಗು ಜೊತೆಗೆ ಬಂದಾಗ ಈ ಮಗು ಮಾತ್ರ ಬಟ್ಟೆ ಕೊಟ್ಟು ಈ ಮಗು ಬಟ್ಟೆ ಕೊಡದೇ ಇದ್ರೆ ಸಮಸ್ಯೆ ಆಗತ್ತೆ, ಆ ಮಗುವಿಗೆ ನೋವು ಆಗತ್ತೆ ಅಲ್ಲಿ, ಅವ್ರಿಗೆ ಬಟ್ಟೆ ಕೊಟ್ಟರು ನನಗೆ ಬಟ್ಟೆ ಕೊಟ್ಟಿಲ್ಲ ಅಂತ. ಹಾಗಾಗಿ ಆದಷ್ಟು ಪ್ರಯತ್ನ ಮಾಡಿ, ಯಾರಾದರೂ ಒಂದೇ ಮಗು ಇದ್ರೆ, ಇಲ್ಲ ಸಾಧ್ಯ ಇದೆಯಪ್ಪ ಅವ್ರ ಮನೆಗೆ ಅಕ್ಕಪಕ್ಕ ಎರಡು ಮಕ್ಕಳಿದ್ದಾರೆ, ಎರಡು ಮಕ್ಕಳನ್ನು ಕರೆಸಿ ನಾವು ಬಟ್ಟೆ ಕೊಡ್ತೀವಿ ಅಂದರೆ ತೊಂದರೆ ಇಲ್ಲ, ಬಟ್ಟೆ ಕೊಡಿ, ಪ್ರೀತಿಯಿಂದ ಒಂದು ಊಟಕ್ಕೆ ಹಾಕಿ ಮಕ್ಕಳಿಗೆ. ನಿಮ್ಮ ನವರಾತ್ರಿ ಪೂಜೆ ಅದರಲ್ಲೇ ಸಂತುಷ್ಟ ಆಗ್ತಾಳೆ ತಾಯಿ. ಆ ಮಕ್ಕಳು ಏನು ಖುಷಿ ಖುಷಿ ಪಟ್ಟು ನೀವು ಕೊಟ್ಟಂಥ ವಸ್ತುಗಳನ್ನು, ನೀವು ಕೊಟ್ಟಂಥ ಬಟ್ಟೆಗಳನ್ನು ಹಾಕ್ಕೊಂಡು ನೋಡ್ತಾರಲ್ವ, ಅವತ್ತು ಹಾಕ್ತಾರೆ. ಅವತ್ತು ಮಕ್ಕಳ ಬಟ್ಟೆ ತೆಗೆದು ತಂದಂಥ ಬಟ್ಟೆನ ಹಾಕಿ ಆ ಮಕ್ಕಳಿಗೆ ಅರ್ಶಿನ ಕುಂಕುಮನ ಹಚ್ಚುತ್ತಾರೆ. ಈ ಕಡೆ ಎಲ್ಲ ಹಾಗೆ ಮಾಡ್ತಾರೆ. ಹಾಗಾಗಿ ಹಾಗೆ ಮಾಡಿ ನಿಮ್ಮ ಒಂಬತ್ತು ದಿನದ ನವರಾತ್ರಿ ಪೂಜೆ ಅಲ್ಲೇ ಮುಗೀತು. ನೆನ್ಪಿಟ್ಕೊಳ್ಳಿ, ಇದ್ದವ್ರಿಗಂತೂ ಖಂಡಿತ ಕೊಡಬೇಡಿ. ಇದ್ದವ್ರಿಗೆ ಕಂಡ್ರೆ ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ಏ ನನ್ನ ನಾನು ಅಷ್ಟು ತಂದಿದ್ದೇನೆ ಇಷ್ಟು ತಂದಿದ್ದೇನೆ ಅಂತ ನೀವು ದೊಡ್ಡವ್ರಿಗೆ ಏನಾದರೂ ದುಡ್ಡಿದ್ದವ್ರಿಗೆ ಕೊಡಕ್ಕೆ ಹೋದರೆ ಅದರಲ್ಲಿ ಏನು ಫಲ ಸಿಕ್ಕಲ್ಲ. ನೆನಪಿರಲಿ, ಅವ್ರು ನಿಮ್ಮ ಬಟ್ಟೆ ಹಾಕ್ಕೋತಾರ ಅನ್ನೋದು ಗ್ಯಾರಂಟಿ ಇಲ್ಲ. ಏನೋ ಒಂದು ದಿವ್ಸಕ್ಕೆ ಹಾಕೋಬಹುದು ಬಿಟ್ಟು ಎರಡನೇ ದಿವಸ ಮೂರನೇ ದಿವಸ ಮತ್ತೊಬ್ರಿಗೆ ಕೊಡ್ತಾರೆ ಅವರು ಆ ಬಟ್ಟೆನ. ಹಾಗಾಗಿ ಹಾಕ್ಕೊಂಡು ನಿಮ್ಮ ಬಟ್ಟೆಯನ್ನು ಹಾಕಿ ಖುಷಿ ಪಡುವಂಥ ಮಕ್ಕಳಿಗೆ ಕೊಡಿ, ಇದನ್ನ ಮಾಡಿ. ಇಲ್ಲ ಅದಷ್ಟು ದಿನ ಆಗ್ತಾ ಇಲ್ಲ, ಏನೋ ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಆಗ್ತಾ ಇಲ್ಲ ಅಂದರೆ ಬೇಡ, ವಿಜಯದಶಮಿ ದಿವಸ ಮಾಡಿ. ದುರ್ಗಾಷ್ಟಮಿ ಒಳ್ಳೇದು ಹೌದು, ದುರ್ಗೆಯನ್ನು ಕರೆದು ಕೊಡಬೇಕನ್ನೋದು ನಿಜ, ಆದರೆ ವಿಜಯದಶಮಿ ದಿವಸ ಮಾಡಿ. ಆಡಂಬರವಾಗಿ ಯಾವುದು ಮಾಡೋಕ್ಕೆ ಹೋಗ್ಬೇಡಿ. ಯಾರೋ ಮಾಡ್ತಾರೆ ಅವ್ರನ್ನ ನೋಡಿ ಅವ್ರ ಮನೇಲಿ ಎರಡು ಜನ ಹೆಣ್ಮಕ್ಳು ಕರೆಸಿದ್ರು ನಾ ಐದು ಜನ ಹೆಣ್ಮಕ್ಳನ್ನ ಕರೆಸಬೇಕು, ಅದು ಖಂಡಿತ ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ನೋಡಿದ್ದೀನಿ ತುಂಬ ಜನರನ್ನ, ಎರಡು ಮಕ್ಳನ್ನ ಕರೆಸೋದು, ಮೂರು ಮಕ್ಳು ಕರೆಸೋದು, ನಾಲ್ಕು ಮಕ್ಳನ್ನ ಕರೆಸೋದು, ಏ ಅವ್ರ ಮನೇಲಿ ಮೂರು ಮಕ್ಳು ಕರೆಸಿದ್ದಾರೆ ಇವರು, ಮಾಡಬೇಡಿ ಅದನ್ನು. ನಮಗೆ ಹತ್ತು ಜನರಿಗೆ ಕೊಡುವಂಥ ಭಾಗ್ಯ ಇರ್ಬೋದು, ಆದರೆ ಕೊಡಿ ಒಂದು ಇಬ್ಬರಿಗೆ, ಬಡವ್ರ ಮಕ್ಕಳಿಗೆ ಕೊಡಿ ಸಾಕು. ಅಷ್ಟು ಮಾಡಿ ಆ ದೇವಿಯ ಪಾತ್ರಕ್ಕೆ ಪ್ರೀತಿ ಪಾತ್ರರಾಗಿ ಸಾಕು. ನವರಾತ್ರಿ ಆಚರಣೆ ನೀವು ಒಂದು ಮಗುವನ್ನು ಖುಷಿಪಡಿಸಿದ್ರೆ ಅಥವಾ ಎರಡು ಮಗುವನ್ನು ಖುಷಿಪಡಿಸಿದ್ರೆ ಆ ಮಗುವಿನ ಖುಷಿಯೇ ಆ ತಾಯಿಗೆ ಖುಷಿ ಆಗೋದು, ಸಂಭ್ರಮದ ನವರಾತ್ರಿ ಆಗೋದು ನಿಮ್ಮ ಮನೆಯಲ್ಲಿ. ನಾನು ಮಾಡೋದಿಲ್ಲ, ಕಳಸ ಇಡೋದಿಲ್ಲ, ಗೊಂಬೆ ಇಡೋದಿಲ್ಲ, ಪೂಜೆಯನ್ನು ಯಥಾ ಪ್ರಕಾರ ಹೆಂಗೆ ಮಾಡ್ತೀವಿ ಹಾಗೆ ಮಾಡ್ತೀವಿ ಅಂತ ಆದವರು ಆದರೆ ಖಂಡಿತವಾಗಿ ಕೆಲಸನ ಮಾಡಿ. ಇನ್ನು ಕೆಲವರು ಏನು ಅಂದರೆ, ಅವ್ರು ಯಾರು ಅಂತ ಹೇಳುವುದಿಲ್ಲ, ಒಂದು ಎರಡು ಮೂರು ಜನ ಬೇರೆಯವರು ಇದ್ದಾರೆ, ಅವರು ಮನೇಲಿ ಆ ಪೂಜೆ ಎಲ್ಲ ಮಾಡುವ ಹಾಗಿಲ್ಲ, ಆದರೆ ನಿಯಮವನ್ನು ನಡೆಸ್ತಾರೆ ಅವರು. ಅಂಥವ್ರು ಏನು ಮಾಡಿ ಅಂದರೆ, ನಿಮ್ಮ ಮನೆ ಕರ್ಕೊಂಡು ಬರೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ ಅನ್ನುವರು ಮನೆಗೆ ಯಾವ ಮನೆ ತಗೊಂಡೋಗಿ ಕೊಡಿ, ಇಲ್ಲ ಯಾವುದಾದ್ರೂ ನಿಮ್ಮ ಪರಿಚಯ ಇರುತ್ತೆ ಇಂಥವ್ರ ಮನೆ ಅಂತ, ಅವರಿಗೆ ತಗೊಂಡೋಗಿ ಕೊಡುವಂಥ ಕೆಲಸವನ್ನು ಮಾಡಿ. ಅದು ಯಾರು ಅಂತನೂ ನಂಗೆ ಗೊತ್ತು, ನಾನು ಹೇಳಕ್ಕೆ ಹೋಗಲ್ಲ, ಪಾಪ ಸುಮ್ಮನೆ ಯಾಕೆ ನಾವು ಹೇಳ್ಕೋಬೇಕು. ಅಂಥವ್ರು ಈಗ ಮಾಡಿ, ಎಲ್ಲ ರೆಡಿ ಮಾಡಿಕೊಂಡು ನೀವು ತಗೊಂಡೋಗಿ. ಏನು ಕೊಡೋಕ್ಕಾಗಿಲ್ಲ, ನೀವು ಅರ್ಶಿನ ಕುಂಕುಮ ಎಲ್ಲ ಕೊಡೋದಿಲ್ಲ, ನಿಮ್ಮಿದ್ರಲ್ಲಿ ಇಲ್ಲ ಅಂತಾದರೆ ನೀವೊಂದು ಕೆಲಸ ಮಾಡಿ, ಆ ಮಗುವಿಗೊಂದು ಬಟ್ಟೆಯನ್ನು ತಗೊಂಡೋಗಿ ಯಾರಿಗೆ ಕೊಡಬೇಕು ಅನಿಸುತ್ತೆ ಆ ಮಗುವಿಗೆ ಬಟ್ಟೆನೋ ಒಂದು ಸ್ವೀಟ್ ಬಾಕ್ಸು ತೊಗೊಂಡೋಗಿ ಕೊಟ್ಟು ಬನ್ನಿ, ಸಾಕು. ಇಷ್ಟು ಕೊಟ್ಟು ಬಂದರೆ ಸಾಕು. ಇಷ್ಟು ಮಾಡಿ. ಕೊನೆಗೆ ನಿಮಗೆ ಯಾವುದು ಈಗ ಸಂಭ್ರಮದಿಂದ ಪೂಜೆಯ ಹ್ಞೂ ಇವತ್ತು ಬಿಳಿ ಸೀರೆ ಉಡಬೇಕು ಅನ್ನೋದು ಇದೆ ಅಲ್ವಾ, ಬಿಳಿ ಸೀರೆ. ಮಂಗಳವಾರ ಕೆಂಪು ಸೀರೆ, ಬುಧವಾರ ನೀಲಿ ಸೀರೆ, ಗುರುವಾರ ಹಳದಿ ಸೀರೆ, ಶುಕ್ರವಾರ ಹಸಿರು, ಬುಧವಾರ ಗ್ರೇ ಕಲರ್ ಅಂತಾರೆ, ಶುಕ್ರವಾರ ಶನಿವಾರ ಗ್ರೇ ಕಲರ್ ಅಂದರೆ ಬೂದ್ ಕಲರ್ ಅಂತ ಹೇಳ್ತೀವಿ ನಾವು ಅದು. ಇಲ್ಲ ಕೇಸರಿ ಕಲರು, ಯಾವ ಶನಿವಾರ ಭಾನುವಾರ ಕೇಸರಿ ಕಲರ್ ಸೀರೆಯನ್ನು ಉಡಿರಿ. ಆಮೇಲೆ ಸೋಮವಾರ ಮತ್ತೆ ಗಿಳಿ ಹಸಿರು, ಹಸಿರು ಬೇರೆ ಗಿಳಿ ಹಸಿರು ಬೇರೆ, ಇದ್ರೆ ಉಡ್ರಿ, ಇದ್ರೆ ಸಂಭ್ರಮ ಪಡಿ, ಏನು ತೊಂದರೆ ಇಲ್ಲ. ಆಮೇಲೆ ಕೊನೆಯ ದಿನ ಪಿಂಕ್ ಕಲರ್ ಸೀರೆಯನ್ನು ಇಡಿ. ಇದೆಯಾ ನಿಮ್ಮ ಹತ್ರ ಉಟ್ಕೊಳ್ಳಿ, ಇಲ್ಲ ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ನಮ್ಮ ಹತ್ರ ಈ ಸೀರಿಯಲ್ ಪ್ರಕಾರ ಸೀರೆ ಉಡಕ್ಕೆ ಹೇಳ್ತಾರಪ್ಪ, ನಮ್ಮ ಹತ್ರ ಸೀರೆ ಇಲ್ಲ, ಆ ಕಲರಿಂದಲ್ಲ ಇಲ್ಲ, ಇಲ್ಲದೆ ಇರೋದಕ್ಕೆ ನಮಗೆ ದೇವಿ ಒಲಿಯಲ್ವಾ? ಖಂಡಿತ ಒಲಿತಾಳೆ ದೇವಿ. ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ, ಅದಕ್ಕೆ ಮಾತ್ರ ಒಲಿಯೋದು. ನೀವು ಯಾವ ಕಲರ್ ಸೀರೆ ಉಟ್ಟಿರಂತ ಕಾಣೋದು. ಯಾಕೆ ಆ ಕಲರ್ ಸೀರೆ ಉಟ್ಟಿರಂತ ಹೇಳೋದಂದ್ರೆ, ದೇವಿ ಆ ದಿನ ಆ ರೀತಿಯ ಕಲರ್ ಸೀರೆ ಎಲ್ಲ ಉಟ್ಟು ಸಂಹಾರ ಮಾಡಿರ್ತಾಳೆ ಅನ್ನೋದಕ್ಕೆ. ಅದನ್ನು ತಂದು ಉಡಬೇಕು, ಅಥವಾ ನನಗಿಲ್ಲ ಅದು ಉಟ್ರೇನೇ ನನಗೆ ದೇವಿ ಒಲಿಯೋದ ಇಲ್ಲ. ನಾನು ಒಂದೇ ಹೇಳ್ತೀನಿ, ನೀನು ಸರಳವಾದಂಥ ಪೂಜೆಯನ್ನು ಮಾಡಿ, ನಿಮ್ಮ ಶ್ರದ್ಧೆ ನಿಮ್ಮ ಭಕ್ತಿ ಇದು ಎರಡಿದ್ದು ಬಿಟ್ಟರೆ ಸಾಕು, ನವರಾತ್ರಿ ಪೂಜೆ ನಡೆಯುತ್ತೆ. ಜೊತೆಗೆ ಉಪವಾಸ ಮಾಡೋರು ಮಾಡಿ, ತೊಂದರೆ ಇಲ್ಲ. ನಾನು ಅನ್ನನೇ ಊಟ ಮಾಡಲ್ಲ, ಉಪವಾಸ ಮಾಡ್ತೀನಿ ಅನ್ನೋರಿಗೆ ಯಾವ ತೊಂದರೆನೂ ಇಲ್ಲ, ಮಾಡಿ, ಅದೆಲ್ಲ ಏನೂ ತೊಂದರೆ ಇಲ್ಲ. ಅದು ಸುಲಭವಾದಂಥ, ಯಾರೂ ಮಾಡೋದಿಲ್ಲ ಅಂತ ಹೇಳೋರು ದಯವಿಟ್ಟು ಇದೊಂದನ್ನು ಮಾಡಿ ಅನ್ನೋಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋವನ್ನು ತಂದಿದ್ದೀನಿ. ಬಹುಶಃ ನೀವು ಮಾಡ್ತೀರಾ ಮೇಡಮ್ ಅಂತ ಕೇಳ್ಬೋದು. ಇಲ್ಲ, ನಾನು ಖಂಡಿತವಾಗಿ ಮಾಡೋದಿಲ್ಲ, ಆಗೋದಿಲ್ಲ ನನ್ನ ಹತ್ರ. ಅಂದರೆ ನನಗೆ ಎಲ್ಲ ದಿವಸ ಹೀಗೆ ಉಪವಾಸ ಇದ್ದು ಇದು ಮಾಡೋಕೆ ಆಗೋದಿಲ್ಲ, ಕಷ್ಟ ಆಗುತ್ತೆ. ಹಾಗಂತೇಳಿ ಇದೆಲ್ಲ ಕಲರ್ ಸೀರೆ ನಾನು ಉಡಲ್ಲ. ಆದರೆ ನಮ್ಮ ಟೀಚರ್ ಉಡ್ತಾರೆ. ನಮ್ಮ ಟೀಚರ್ ಇವತ್ತು ಬಿಳಿ ಸೀರೆ ಉಟ್ಕೊಂಡು ಬಂದಿದ್ದಾರೆ, ನಾಳೆ ಕೆಂಪು ಸೀರೆ ಉಡ್ತಾರೆ. ಅವರೊಂದು ಎರಡು ಮೂರು ವರ್ಷ ಆಯಿತು ಹೀಗೇ ಮಾಡ್ತಾನೇ ಬರ್ತಾ ಇದ್ದಾರೆ. ನನ್ನ ಹತ್ರ ಹೇಳ್ತಾರೆ, ತಗೊಳ್ಳಿ ತಗೊಳ್ಳಿ ಹಿಂಗೆ ಉಟ್ಕೊ ಬರ್ರಿ ಅಂತಾರೆ. ಅಯ್ಯೋ ಬೇಡ ಬಿಡಮ್ಮ ಅಂತೀನಿ ನಾನು. ಉಟ್ಕೊ ಬರ್ತಾರೆ, ನೋಡೋಕೆ ಚೆನ್ನಾಗಿ ಕಾಣ್ತಾರೆ. ಇದೆಯಾ ನಿಮ್ಮ ಹತ್ರ, ಉಟ್ಟು ಬಿಡಿ, ತೊಂದರೆ ಇಲ್ಲ. ತಂದ್ಕೊಳ್ಳೋಕೆ ಸಾಧ್ಯ ಇಲ್ಲ, ತಂದ್ಕೊಂಡು ಉಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದೇನು ಸಾವಿರ ರೂಪಾಯಿ ಸೀರೆನೇ ಆಗ್ಬೇಕಂತಿಲ್ಲ. ಆ ಕಲ್ಲರನ್ನು ಹೋಲುವಂಥ ಒಂದು ಎರಡ್ನೂರು ಎರಡ್ನೂರ ಐವತ್ತು ರೂಪಾಯಿ ಸೀರೆ ಆದರೂ ಓಕೆ, ಅದನ್ನು ತಂದು ಉಟ್ಕೊಳ್ಳಿ. ಅದು ಉಟ್ಟರಷ್ಟೇ ದೇವಿ ಒಲಿತಾಳೆ ಅನ್ನೋದೊಂದು ಮಾತ್ರ ಮನಸ್ಸಿನಿಂದ ತೆಗೆದುಹಾಕಿ, ಅದು ಬೇಡ. ಯಾವುದೇ ಇರಲಿ, ನೀವು ಮಡಿಯಿಂದ ಆ ಸೀರೆಯನ್ನು ಉಟ್ಕೊಂಡು ಭಕ್ತಿ ಶ್ರದ್ಧೆನೇ ನಿಮ್ಮ ಮಡಿ, ಭಕ್ತಿ ಶ್ರದ್ಧೆನೇ ನೀವು ಅವಳಿಗೆ ಕೊಡುವಂಥ ಒಂದು ಸಿಹಿ ಪದಾರ್ಥ ಅಂತ ಹೇಳ್ಬೋದು. ಹಾಗಾಗಿ ಸಾಧ್ಯವಾದವರು, ಆಗೋದೇ ಇಲ್ಲ ಅನ್ನೋರು ಖಂಡಿತವಾಗಿ ಇದನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.